ಅಧಿಕಾರಿಯ ಸಹಿ ಫೋರ್ಜರಿ ವಿಚಾರ ಗಮನಕ್ಕೆ ಬಂದಿದೆ. ಅಧಿಕಾರಿಗೆ ಪೊಲೀಸ್ ದೂರು ನೀಡಲು ಹೇಳಿದ್ದೇನೆ. ಆದರೆ ಈವರೆಗೆ ದೂರು ನೀಡದಿರಲು ಕಾರಣ ಏನು ಎಂಬುದು ತಿಳಿದಿಲ್ಲ. ಸಹಿ ಫೋರ್ಜರಿಯಾಗಿದೆ ಎಂದು ತಿಳಿದ ತಕ್ಷಣ ಅನುಮತಿ ಪತ್ರವನ್ನ ರದ್ದುಗೊಳಿಸಿದ್ದಾಗಿ ಅಧಿಕಾರಿ ತಿಳಿಸಿದ್ದಾರೆ. ಪೊಲೀಸ್ ದೂರು ಕೊಡೋದು ಅವರಿಗೆ ಬಿಟ್ಟ ವಿಚಾರ. ದೂರು ಕೊಡದೆ ಹೋದಲ್ಲಿ ಅಧಿಕಾರಿಯ ವಿರುದ್ಧ ತನಿಖೆ ಆಗುತ್ತೆ, ಆತ ಸಸ್ಪೆಂಡ್ ಆಗ್ತಾನೆ. ಕಾಂಗ್ರೆಸ್ ಮುಖಂಡರು ಈ ಬಗ್ಗೆ ಮಾತನಾಡುವಂತಿಲ್ಲ. ಈ ಬಗ್ಗೆ ಮಾತನಾಡಲು ಕಾಂಗ್ರೆಸ್ ಮುಖಂಡ ಯಾರು? ಅಧಿಕಾರಿ ಬಗ್ಗೆ ಅವರೆಲ್ಲ ಮಾತನಾಡುವಂತಿಲ್ಲ. ಶಾಸಕ ಅಶೋಕ್ ಕುಮಾರ್ ರೈ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾನು ಅವರಿಗೆ ಬೇಕಾದರೆ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಬೋದು. ಸರ್ಕಾರ ಫೋರ್ಜರಿ ಹೇಗೆ ಆಯಿತು, ಯಾಕೆ ಆಯಿತು, ಅವರಿಗೆ ಕಾನೂನು ಪ್ರಕಾರ ಅವರು ಕಂಪ್ಲೇಂಟ್ ಕೊಡಬೇಕಿದ್ರೆ ಕೊಡ್ತಾರೆ.
ಅಲ್ಲ ಸರ್, ಅವೊಂದು ಸರ್ಕಾರಿ ಅಧಿಕಾರಿ ಅಲ್ಲ?
ಹೌದು.
ನೀವು ಕೂಡ ರೆಸ್ಪಾನ್ಸಿಬಿಲಿಟಿ ಆಗುದಿಲ್ಲ ಅಂದ್ರೆ ನೆಕ್ಸ್ಟ್ ಬೇರೆ ಏನು ಕೂಡ ಹಾಗೆ ಆಗ್ಬೇಕು.
ಅಲ್ಲ, ಅವ್ರದ್ದು ಅಧಿಕಾರಿ ಅವರು ನೋಡಿ, ಅವರ ಕಾನೂನು ಸಹಿ ಡೂಪ್ಲಿಕೇಟ್ ಆದರೆ ಅವನು ಕಂಪ್ಲೇಂಟ್ ಕೊಡಬೇಕು.
ಅಲ್ಲ, ನೀವು ಸೂಚನೆ ಕೊಡ್ತೀರಾ?
ನಾವು ಅವರಿಗೆ ಹೇಳಿದ್ದೀವಿ, ನೀವು ಕಂಪ್ಲೇಂಟ್ ಕೊಡಿ, ಅದಕ್ಕೆ ಕಂಪ್ಲೇಂಟ್ ಕೊಡಬೇಕಿದ್ರೆ ಕಂಪ್ಲೇಂಟ್ ಕೊಡಿ.
ನೀವು ಸೂಚನೆ
ಅದಕ್ಕೆ ಅವರು ಬೇಕಿದ್ರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಅವರ ಮೇಲೆ ಇಲ್ಲದ್ರೆ ಸರ್ಕಾರ ಕಾನೂನು ಕ್ರಮವನ್ನು ತಗೊಳ್ಬೋದು.
ಅಲ್ಲ, ಅವರಿಗೆ ಈಗ ಅದು ಫೋರ್ಜರಿ ಹೌದಾ ಅಲ್ವಾ ಅನ್ನುವಂಥ ಅನುಮಾನ ಒಂದು ಸಾರ್ವಜನಿಕ ವಲಯದಲ್ಲಿ.
ತನಿಖೆ ಆಗ್ಬೇಡವಾ?
ಅದು ಅವರಿಗೆ ಬಿಟ್ಟದ್ದು. ಫೋರ್ಜರಿ ಆಗಿದ್ರೆ ಅವರು ಸಸ್ಪೆಂಡ್ ಆಗ್ತಾರೆ.
ಅಂದ್ರೆ ಅಧಿಕಾರಿಗಳನ್ನು ಮನಸ್ಸಾಚ್ಛ
ಫೋರ್ಜರಿ ಆಗಿ ಅಲ್ಲಿ ದಾಖಲೆಗಳಾದರೆ ಅವರ ಮೇಲೆ ಕಾನೂನು ಕ್ರಮ ಬಂದರೆ ಅವರು ಸಸ್ಪೆಂಡ್ ಆಗ್ತಾರೆ.
ಅಲ್ಲ, ತನಿಖೆ ಆಗ್ಬೇಕಲ್ಲ ಸರ್ ಈಗ?
ತನಿಖೆ ಆಗಬೇಕು.
ತನಿಖೆ ಆಗ್ಲಿಲ್ಲ ಅಂತ.
ತನಿಖೆ ಆಗಬೇಕಂತ ಹೇಳಿದ್ರೆ ಕಂಪ್ಲೇಂಟ್ ಅಲ್ಲ, ನಾನು ಅವರಿಗೆ ಫೋರ್ಜರಿ ಆಗಿದ್ರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀನಿ.
ನೀವೇನಾದ್ರೂ ಸೂಚಿಸ್ತೀರಾ ಅವರ ಹತ್ರ?
ಅವರು ಆ ಕೂಡಲೇ ಅವರೇನೋ ಸಹಿ ವ್ಯತ್ಯಾಸ ಬಂದ ಕೂಡಲೇ ನಾನು ಆದೇಶವನ್ನು ಕ್ಯಾನ್ಸಲ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಆ ನಂತರ ಅವರು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ನನ್ನ ಹತ್ರ ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ, ಅವ್ರು ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡುವುದು ಬಿಡುವುದು ಅವರಿಗೆ ಬಿಟ್ಟ ವಿಚಾರ. ನಾವು ಅವರಿಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀವಿ. ಕಂಪ್ಲೇಂಟ್ ಕೊಡೋದು ಬಿಡುವುದು ಅವರಿಗೆ ವಿಚಾರ. ಕಂಪ್ಲೇಂಟ್ ಕೊಡದೆ ಅವರು ತಪ್ಪು ಮಾಡಿದರೆ ಇವರ ಮೇಲೆ ಕಾನೂನು ಕ್ರಮ ಆಗ್ತದೆ, ಕೊಡದಿದ್ದರೆ ಅವರ ಮೇಲೆ ಕಾನೂನು ಕ್ರಮ ಆಗ್ತದೆ.
ಅಲ್ಲ, ಕಾಂಗ್ರೆಸ್ ಮುಖಂಡರೊಬ್ರು ಹೇಳಿದ್ರು ಅವರನ್ನು ಅಮಾನತಿಟ್ಟು ಮಾಡಬೇಕು.
ಕಾಂಗ್ರೆಸ್ ಮುಖಂಡರು ಹೇಳಲಿಕ್ಕೆ ಅವರು ಯಾರು? ಅವರು ಯಾರು ಹೇಳಲಿಕ್ಕೆ? ಕಾಂಗ್ರೆಸ್ ಮುಖಂಡರು ಅದನ್ನೆಲ್ಲ ಹೇಳಲಿಕ್ಕೆ ಅವರು ಯಾರು? ಅವ್ರಿಗೆ ಬೇಕಾದಕ್ಕೆ ಅವರು ಕೊಡ್ತಾರೆ. ಕಾಂಗ್ರೆಸ್ ಮುಖಂಡರು ಅದನ್ನು ಹೇಳಲಿಕ್ಕಿಲ್ಲ. ಅವರಿಗೆ ಯಾರಿಗೆ ಬೇರೆಯವರಿಗೆ ಹೇಳಲಿಕ್ಕಿಲ್ಲ. ನಿಮ್ಮ ಮೇಲೆ ಅಧಿಕಾರಿ ಮೇಲೆ ತಪ್ಪು ಮಾಡಿದರೆ ಅವ್ರು ಹೇಳಬೇಕು.